ಇದೆಲ್ಲ ಇದೀಗ ನಾವು ಹೋಗೋದು ಬೆಳ್ಕಲ್ ತೀರ್ಥ ಅಂತ. ನೆಕ್ಸ್ಟ್ ಲೆವೆಲ್ ಫಾಲ್ಸ್ ಮಾತ್ರ. ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ ರೈಡರ್ ರಂಜು ಮಾತಾಡ್ತಿರೋದು. ಇವತ್ತು ನಾವು ಹೋಗ್ತಿರೋಂಥ ಪ್ಲೇಸ್ ಬಂದ್ಬಿಟ್ಟು ಗೋವಿಂದ ತೀರ್ಥ. ಗೋವಿಂದ ತೀರ್ಥ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರಲ್ಲ. ಗೋವಿಂದ ತೀರ್ಥ ಅಂದರೆ ಬೆಳ್ಕಲ್ ತೀರ್ಥ. ಬೆಳ್ಕಲ್ ತೀರ್ಥನ ಇನ್ನೊಂದು ಹೆಸರೇ ಗೋವಿಂದ ತೀರ್ಥ ಅಂತ.
ಓಕೆನಾ?
ಒಂದು ಒಳ್ಳೆ ಕ್ರೇಜಿ ಆಗಿರೋ ಪ್ಲೇಸ್ ಮಾತ್ರ. ಇನ್ನು ಯಾರು ಹತ್ರದಿಂದ ಜಲಪಾತನ ತೋರಿಸಿಲ್ಲ, ಸಾರಿ ಅಂದರೆ ಫಾಲ್ಸ್ನ ತೋರಿಸಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಇವತ್ತು ನಾವು ತೋರಿಸ್ತೀವಿ ಬನ್ನಿ. ನೋಡಿ ಡ್ಯಾಮ್ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಐತೆ. ಅಲ್ಲಿ ಸಿದ್ದಾಪುರಕ್ಕೆ ಬಂದ್ವಿ ಇವಾಗ ಅಂತೂ. ಸಿಕ್ಕಾಪಟ್ಟೆ ಹಸಿವಾಗ್ತಿದೆ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ. ಒಂದು 3 ದೋಸೆ ಒಂದು ಚಹಾ ಕುಡ್ದೆ ಅಷ್ಟೇ.
ಬಕಾಸುರ ವಂಶದವ್ರು ನೀವು. ನಿಮ್ಮಂತವ್ರು ಏನಾದ್ರೂ ಇಬ್ರು ಬಡವ್ರ ಮನೇಲಿ ಉಟ್ಬಿಟ್ರೆ ಮುಗ್ದೋಯ್ತು. ಅವ್ರ ಹೊಟ್ಟೆ ತುಂಬಿಸೋದಕ್ಕೆ ದುಡ್ದು ದುಡ್ದು ಸತ್ತೋಗ್ಬಿಡ್ಬೇಕು.
ಇವಾಗ ಜೋರು ಹಸಿವಾಗ್ತಿದೆ, ಏನಾದರೂ ತಿನ್ಕೊಂಡು ಆಮೇಲೆ ನಮ್ಮ ಪ್ಲೇಸ್ಗೆ ಹೋಗ್ಬಿಡೋಣ. ನೆಕ್ಸ್ಟ್ ಲೆವೆಲ್ ಗೈಸ್ ರೂಟ್ ಮಾತ್ರ. ಇದು ಕೊಲ್ಲೂರಿಗೆ ಹೋಗುವಂಥ ರೂಟ್ ಇದು. ಅಂದರೆ ಯಾವ ಕಡೆಯಿಂದ ಬರ್ತದಂದರೆ ನೀವು ಸಿದ್ದಾಪುರದ ಮೇಲೆ ಬಂದರೆ ಅಲ್ಲಿ ನಿಮ್ಮ ಕಮಲ್ ಶಿಲೆಗೆ ಹತ್ತಿರ ಆಗ್ತದೆ. ಅಲ್ಲಿ ಬಂದರೆ ಇದು ಕೊಲ್ಲೂರಿಗೆ ಹತ್ತಿರ ಆಗ್ತದೆ. ಸಖತ್ತಾಗೈತೆ ಮಾತ್ರ. ನಿಮ್ಮ ಮೂಡ್ಗಲ್ ಅಂತ ಒಂದು ಫೇಮಸ್ ಆಗಿರುವಂಥ ಪ್ಲೇಸ್ ಇದೆ, ಅಲ್ಲಿ ಹೋಗುವಂಥ ರೂಟ್ ಸಹ ಇದೆ. ನೋಡಿ ನೆಕ್ಸ್ಟ್ ಲೆವೆಲಲ್ಲಿ ಐತೆ ಪ್ಲೇಸ್ ಮಾತ್ರ. ಏನು ಪೀಸಾಗೈತೆ ನೋಡಿ, ಫುಲ್ಲು ಖಾಲಿ ಗುರು, ಸಖತ್ತಾಗೈತೆ. ಸಖತ್ತಾಗಿಲ್ವಾ ಮಾತ್ರ. ಇಲ್ಲಿಂದ ಒಂದ್ಸಲ ವ್ಯೂ ನೋಡ್ಕೊಂಡ್ಬಿಡಿ, ಏನು ಸಖತ್ತಾಗೈತೆ ನೋಡಿ. ಓಲೇನು ನಿಮ್ಗೆ ತೋರ್ತಿದೆಯಲ್ಲ ಅದು ತುಳಸಿ ತೀರ್ಥ ಅಂತೆ. ಆ ಕಡೆ ಈ ಕಡೆ ನೋಡಿ, ಇಲ್ಲೇ ತೋರ್ತಾ ಇದೆಯಲ್ಲ, ಇದೀಗ ನಾವು ಹೋಗೋದು ಬೆಳ್ಕಲ್ ತೀರ್ಥ ಅಂತ. ನೆಕ್ಸ್ಟ್ ಲೆವೆಲ್ ಫಾಲ್ಸ್ ಮಾತ್ರ ಅಲ್ಟಿಯಾಗಿದೆ ನೋಡಿ, ಸಖತ್ತಾಗಿ ವ್ಯೂ ಇದೆ ಮಾತ್ರ. ಎಲ್ಲಿ ನೋಡಿ, ಎಲ್ಲಿಂದ ನೋಡಿ ಬೆಳ್ಕಲ್ ತೀರ್ಥ ಏನು ಸಖತ್ತಾಗಿ ತೋರ್ತೈತೆ ಅಂದರೆ ನೆಕ್ಸ್ಟ್ ಲೆವೆಲಲ್ಲಿದೆ ಮಾತ್ರ.
ರಂಜು, ಹೆಂಗಿದೆ ಪ್ಲೇಸ್?
ಹೋಯ್ ಸಕ್ಕತ್ತೈತೆ ಮಾತ್ರ.
ಹಾ, ಪುಣ್ಯ ಮಾಡಿರ್ಬೇಕಿತ್ತದ್ ನೋಡಕ್ಕೆ.
ಹೋಯ್
ಕಾಂತಾರ ಪಿಕ್ಚರ್ ಶೂಟಿಂಗ್ ಸೆಟ್ ಅಲ್ಲಿ ಹಾಕಿ.
ಹಾಂ ಹಾಂ
ಆ ಮನೆಯ ಅಲ್ಲಿ ಇತ್ತಲ್ಲ ಕಾಂತಾರ ಪಿಕ್ಚರ್ ಶೂಟಿಂಗ್ ಸೆಟ್ ಇತ್ತಲ್ಲ, ಅದೇ ಸೀನ್ ಅಲ್ಲಿ ಇತ್ತಲ್ಲ.
ಹಾಂ.
ಎಂತಾಯ್ತು ಕುಂಬಳನ? ಓ, ಕಾಲು ತುಂಬಲ್ಲ ಕುಂಬಳ ಮಾರೆ. ಫೈನಲಿ ಸಿಕ್ಕಾಪಟ್ಟೆ ಕುಂಬಳ.
Hidden place. ಕಾಲು ಚಂಡಿ ಮಾಡ್ಕೊಳ್ಬೇಡಿ.
ಹಾಂ,
ನಾನು ನೀರು ಹತ್ಕೊಂಡೋಗಲ್ಲ. ಕಾಲು ಕಾಲು ಕಾಲ ಕಾಲ.
ಬೇಡ ಬೇಡ.
ನಿಮಗೆಲ್ಲ ಲೆಕ್ಕ ಇಲ್ಲ ಹಿಡಿತಾರೆ.
ಅದು ನಮ್ಮ ಕಡೆ
ಇಷ್ಟಿಷ್ಟು ಹೊಡೆದು ಹಾಕ್ತಿದ್ದೆ ನಾನು ಕೈಯಲ್ಲಿ ಹಿಡಿತು.
ಹೌದಾ? ನಮಗೆಲ್ಲ ಇದೆಲ್ಲ ಹೊಸ್ತು ಮರ.
ನಮಗೆ ಇದೆಲ್ಲ ನಮ್ಮ ಸೈಡ್ ಮಲೆನಾಡಲ್ಲ, ನಮಗೆ ನಾರ್ಮಲ್.
ಹಾಂ
ಹಂಗೆ ಜಸ್ಟ್ ಸುಣ್ಣ ತಾಗಿಸಿ.
ಹಾಂ, ಎಷ್ಟು ಕಿಲೋಮೀಟ್ರ್ ಇತ್ತು ಇಲ್ಲಿಂದ?
ಒಟ್ಟು 5 ಕಿಲೋಮೀಟರ್.
ಇಲ್ಲಿಂದ 5 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು.
ಒಂಚೂರು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಹಾಂ
ಎಷ್ಟು ಕಿಲೋಮೀಟರ್ ನಡೆದ್ರು, ಎಷ್ಟು ಕಿಲೋಮೀಟರ್ ನಡೆದ್ರು ಆದ್ರೆ ಅಲ್ಲಿಗೆ ಹೋದಾಗ ನೋಡೋ ಮಜಾನೇ ಬೇರೆ.
ಹಾಂ, ಅಲ್ಲ 3 ಕಿಲೋಮೀಟ್ರ್ ನನ್ನ ಕೈಯಲ್ಲಿ ಆಗೋದಿಲ್ಲ.
ನಾನು ಬರೋಕ್ಕೂ ಇಲ್ಲ, ಆಗೋಕ್ಕೂ ಇಲ್ಲ. ಆಗತ್ತೆ ಆಗತ್ತೆ, ಹೋಗು ಹೋಗುವ.
ಅಲ್ಲ, ಎಲ್ಲಿ ಇತ್ಕೊಂಡ್ರು ಉಂಬ್ಳದ್ದೇ ಕಾಟ.
ನಿಂತ್ಕೊಂಡ್ರೆ ಇಂಬ್ಳ. ಇಲ್ಲ ಅವತ್ತು ನಾವು ಮತ್ತೆ ಅವಳಿದ್ದಾಳ
ಏ ಮಹೇಂದ್ರಣ್ಣ, ಇಲ್ಲಿ ನೋಡಿ.
ಹಾಂ, ಬೀಚಸ್
ಅಯ್ಯೋ, help me, help me
ಅದೇನು ತೊಂದರೆ ಇಲ್ಲ, best ಇದೆ. ಹೆಲ್ಪ್ ಮಾಡೋ ಈಗ. ಈಗ best Help me.
guys, help me.
ಇದಕ್ಕೇನಿಲ್ಲ, ತಲೆ ಕೆಡಿಸ್ಕೊಳ್ಳೋದು ಏನಿಲ್ಲ. ಇದೇ ಸುಣ್ಣ ತಾಕ್ಸಿದ್ರೆ ಆಯ್ತು.
ಅಯ್ಯೋ ಅಯ್ಯೋ,
ಬೆಸ್ಟ್ ಐಡಿಯಾ ಸುಣ್ಣ, ಗೊತ್ತಾಯ್ತಾ?
ರಂಜು, ಉಪ್ಪು ನಾವು ಮಾಡಿದ ಮಿಸ್ಟೇಕ್ ಆಯ್ತು.
ಹಾಂ
ಒಂದು ಬಟ್ಟೆಲಿ ಉಪ್ಪು ಕಟ್ಕೊಂಡು ಬರ್ಬೇಕಿತ್ತು.
ಹಾಂ,
ಉಪ್ಪು ಲೀಚಸ್
ಸಿಕ್ಕಾಪಟ್ಟೆ
ಹೆಬ್ಬುಲಿ ನಾನು ಹೊಡ್ದ ಅಂದ್ರೆ.
ಸಿಕ್ಕಾಪಟ್ಟೆ ಇದಾವೆ ಅಂತಂದ್ರ.
ಸಿಕ್ಕಾಪಟ್ಟೆ ಉಂಬಳ ನೋಡಿ, ಹೆವಿ ಆಗಿದೆ, ಬಟ್ ಸೈಕ್ ಆಗಿದೆ. ಅಯ್ಯೋ, ಅಲ್ಲ ಪ್ಯಾಂಟ್ ಒಳಗೆಲ್ಲ ಹೋದ್ರೆ ಏನು ಕತೆ
ಇವ್ರಿಬ್ರು ಅಂತಮ್ಮ ಅಂತಮ್ಮ
ನೋಡಿ, ಕೈ ತುಂಬ. ಅಯ್ಯೋ ದೇವ್ರೇ, ಇದ್ರ ವಿಧಿಯೇ.
ಓ ದೂರು ಇದೆಯೇ
ಅಯ್ಯೋ ಅಯ್ಯೋ ಮಹೇಂದ್ರಣ್ಣ ಇಲ್ಲೊಂಚೂರು ಹಾಕಿ.
ಹಂಗೆ ರಾಜು.
ಸಕ್ಕತ್ತಾಯ್ತು ಮಾತ್ರ, ಬಟ್ ಉಂಬಳದ ಕಾಟ.
ಬೆತ್ತ ಬೆತ್ತ, ಇದರಿಂದ ಬುಟ್ಟಿ ಎಲ್ಲ ಮಾಡ್ತಾರೆ.
ಹಾಂ ಹಾಂ, ನೋಡ್ಕೊಂಡ್ಬಿಡಿ, ಯಾರಿಗೆ ಗೊತ್ತಿಲ್ಲ ಅವರೆಲ್ಲ ನೋಡ್ಕೊಂಡ್ಬಿಡಿ.
ಬೆತ್ತ ಬೆತ್ತ ಬೆತ್ತ.
ಅಲ್ಲ ರೋಡ್ ಸೈಕಂಗಿತ್ತು, ಬೈಕ್ ಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು.
ಏನ್ ರಥ ಮಾಡಿದ್ರು, ಏನ್ ರಥ ಮಾಡಿದ್ರು ಸಾಧ್ಯ ಇಲ್ಲ.
ಹಾಂ, ಬಟ್ ಮರ ಎಲ್ಲ ಅಡ್ಡ ಇತ್ತಲ್ಲ.
ಬೈಕ್ ಹೋಗುದಿಲ್ಲಲ್ಲ.
ಬ್ರೋ ಲಿಚಸ್.
ಬನ್ನಿ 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 ಬನ್ನಿ. Hi hi hi.
Hi bro. Hi bro. ಏನ್ ಬಳಕ ಸಾಕಾಯ್ತು.
ಅಲ್ಲ ಇಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಕೈ ಕಾಲೆಲ್ಲ ಮುರಿದೇ ಹೋಗ್ತದೆ.
ಪರ್ಸೆಂಟ್ ಉತ್ತಮ ಸುರಕ್ಷತೆಯ ಡೆಟಾಲ್. ಅಮ್ಮನ ಭರವಸೆ ಡೆಟಾಲ್ ಸ್ವಚ್ಛತೆ.
ಇವಾಗ ಆ ಒಳ್ಳೆ ಸೊಲ್ಯೂಷನ್ ಮಾತ್ರ. ಉಂಬಳ ಏನಾದರೂ ಇದ್ರೆ ಡೆಟಾಲ್ ತಂದರೆ ಆಯ್ತು, ಡೆಟಾಲ್ ಸುಣ್ಣ.
ನಿಂತ್ಕೋಬೇಡಿ ಮಾರು.
ನಿಂತ್ಕೊಳ್ಬೇಡಿ, ಹೋಗಿ ಹೋಗಿ, ರನ್ನಿಂಗ್ ರನ್ನಿಂಗ್. ಎಂತ ಆಯ್ತಾ ಯಾರಿಗೆ? ರವಿಚಂದ್ರ ಎಂತ ಆಯ್ತಾ? ಒಳ್ಳೆ ಗುಹೆ ಒಳಗೆ ಹೋದಂಗಿತ್ತು ಮಾರ್ರೆ.
ಇನ್ನು ಇನ್ನು ಟೆನ್ಷನ್ ಇಲ್ಲ.
ಹಾಂ ಹಾಂ,
ಇನ್ನು ಇಂಬಳ ಇಲ್ಲ.
ಕಮ್ಮಿ, ಇನ್ನೂ ಕಮ್ಮಿಯಾ?
ಇಲ್ಲಿ
ಹ್ಞೂ, ಅಯ್ಯೋ ಇಷ್ಟೊತ್ತು ಕಾಟ.
ಹಂಗೆ ರಂಜು
ಹ್ಞೂ,
ಒಳ್ಳೆಯ ಮಗ.
ಹಾಂ, ನೆಟ್ವರ್ಕ್ ಇರ್ತದೆ ಜಿಯೋ.
ನೆಟ್ವರ್ಕ್ ಬೆಂಕಿ ಹಿಡ್ಕೋ ಇಲ್ಲಿ,
ಸುಮ್ಮನೆ.
ನೆಟ್ವರ್ಕ್ ಸತ್ತು ಇಲ್ಲಿ. ಇನ್ನು ಉಂಬಳದ ಕಾಟ ಇತ್ತು ಸ್ವಲ್ಪ ಅಲ್ಲ. ಎಂತ ಇತ್ತು ಬ್ರೋ? What happen? ಅಯ್ಯೋ ಕೈ ತುಂಬ ಮೈ ತುಂಬ, ಅಯ್ಯೋ ಕೈ ತುಂಬ ನೋಡಿ ಎಲ್ಲೋಯ್ತು. ಮಹೇಂದ್ರಣ್ಣ ಚೂರು ಬನ್ನಿ ಪಟ, ಬೇಗ ಬೇಗ ಇದು ಬರೀ ಕ್ವಾಟ್ಲಿ ಕೊಡುತ್ತಾರೆ.
ಹಾಂ ಹಾಂ,
ವಾ
ಇಂಬಳ ತೆಗೆಯುವ ಸ್ಪೆಷಲಿಸ್ಟ್ ಮಹೇಂದ್ರ ನಾಯ್ಕ್.
ನೋಡಿ ಉಂಬಳ ತೆಗೆಯೋ ಸ್ಪೆಷಲಿಸ್ಟ್.
ಉಣ್ಣ ಉಣ್ಣ ಆಯ್ತು.
ಎಂಥ ಪ್ಲಾಸ್ಟಿಕ್ ಬಿಸಾಡಿ ನೋಡಿ, ಕಳ್ಚಿಡ ನನ್ನ ಮಕ್ಕಳು.
Dirty dirty people.
ಮನುಷ್ಯರು ಮೂಗಾಲಿ ಸಿಕ್ಕೂ ಓಡ್ಬತ್ತು.
ನಮ್ಮ ರಕ್ತ ಉಳುದು.
ಹೋಟೆಲ್ ಮೆಟ್ಟಿ ಮರ ಬೀಳ್ತದೆ ಪುಡಿ.
ಅದಿರ್ಲಿ, ಅಡಿಲ್ ನಡಿ.
ಏ ಹೊಡಿಲೋಮ್ದಲ್ಲ, ಅವ್ರು ಹೇಳೋ ಸೈಜೆಲ್ಲ ಇದ್ದು ಬೆಳಿತಿತ್ತು ಮರೆ.
ವಾರ ಇಲ್ಲಿ
ಗುರು ಆಗಲ್ಲಪ್ಪ ನನ್ನ ಕೈಲಿ ನೋಡಿ. ಅಲ್ಲ
ಮರಗಳಿದ್ದು ಇಲ್ಲ. ಹಾ, ಈಗ ಇದು ಇಲ್ಲ, ಫಸ್ಟ್ ಜಾಗ ಮಾಡಿ.
ಎಂದಾಗೆ
ಇಲ್ಲಿ ಸಾಮಾನು ಇತ್ತು.
ಫಸ್ಟ್ ಇಲ್ಲಿಂದ ಒಳಗೆ ಬಿಡೋಣ. ಬನ್ನಿ ಬನ್ನಿ ಬಟ ಗೈಸ್, ಸಿಕ್ಕಾಪಟ್ಟೆ ಉಂಬ್ಳ, ಇಲ್ಲಿ ಹೋಗೋಕ್ಕೂ ಆಗಲ್ಲ, ಏನೂ ಇಲ್ಲ. ಒಂದು 500 ರೂಪಾಯಿ ಖರ್ಚಾಗಿದ್ರು ಪರವಾಗಿಲ್ಲ ಇದ್ದಿತ್ತು. ಫುಲ್ ಕಾಲು ತುಂಬ ಸುಣ್ಣನೇ ಉತ್ಕೊಂಡು ಬರ್ಬೋದಿತ್ತು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕಟ್ಟಿಕೊಂಡು ಬರ್ಬೇಕಿತ್ತು ಒಂದು ಬಟ್ಟೆ.
ಒಂದು ಕ್ವಾರ್ಟರ್ ತಗೊ ಬಂದಿರೋ ಒಂಚೂರು ಉಚ್ಕೊಂಬುದು ಒಂಚೂರು ಕೊಡುದು.
ಕ್ವಾಟ್ರಿಗಿತ್ತಲ್ಲ ಅವು ಸ್ಟಿಂಗ್ ಡಿಂಗ್ ಆಗಿ ಮತ್ತು ಎನರ್ಜಿ ಬರ್ತವು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ನೋಡಿ ಇಲ್ಲಿಂದ ಒಂದು ವ್ಯೂ ತೋರಿಸ್ಬಿಡ್ತೀನಿ,
ನೀನು ಬೀಳುವಲ್ಲ, ನೀನು ಇಲ್ವಾ?
ಸಖತ್ತಾಗೈತೆ. ಚೂರು ಅಲ್ಲಿಂದ ನಾನು ತೋರಿಸ್ತಿದ್ದೆ, ಬಟ್ ಒಂದು ಚೂರು ಗೋಪುರದಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಬಟ್ ತೋರಿಸ್ಲಿಲ್ಲ. ಬನ್ನಿ ನೆಕ್ಸ್ಟ್ ಲೆವೆಲ್ ಟ್ರೆಕ್ಕಿಂಗ್ ಮಾತ್ರ.
ಬನ್ನಿ ಬನ್ನಿ ಬೆಳಕಲ್.
Belkal theertha ಗುರು, ಎಷ್ಟು ಖರ್ಚು ಮಾಡ್ಕೊಂಡು ಬಂದರು ಏನು ಪ್ರಾಬ್ಲಮ್ ಇಲ್ಲ ಗುರು, ಸಖತ್ತಾಗೈತೆ ಮಾತ್ರ ನಿಜವಾಗ್ಲೂ. ಬಟ್ ಒಂದು ಬೇಜಾರಾಯ್ತು ಏನಂದರೆ, ಮಧ್ಯದಲ್ಲಿ ವೀಡಿಯೋ ಮಾಡ್ತಾ ಬರುವಾಗ ಸ್ವಲ್ಪ ಗೋಪುರದಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಇರಲಿ ನೋಡಿ, ನೋಡ್ಕೊಳ್ಳಿ ವ್ಯೂ ಮಾತ್ರ ಅಲ್ಟಿ ಸಖತ್ತಾಗೈತೆ. ಸ್ವಲ್ಪ ಜಾಗ್ರತೆ ಮಾಡಬೇಕು, ಇಲ್ಲಾಂದರೆ ಸೀದಾ ಕೆಳಗೆ ಹೆಣಾನೇ ಸೀದಾ, ಮತ್ತೇನು ಮಾತೇ ಇಲ್ಲ. ಇದು ಇವಾಗ ಜಾಗ ಬೀಳ್ತಿದ್ದೆ ನೋಡಿ, ಒಳ್ಳೆ ಗುಹೆ ಒಳಗೆ ಹೋದಾಗಿದೆ ಗುರು. ಬಟ್ ಒಂದೇ ಒಂದು ಬೇಜಾರಂದರೆ ಉಂಬಳ ಗೈಸ್, ಸಿಕ್ಕಾಪಟ್ಟೆ ನೋಡಿ. ಏನು ಗುರು ನೆಕ್ಸ್ಟ್ ಲೆವೆಲಲ್ಲಿದೆ. ಫೈನಲಿ.
ಏನು ಗೊತ್ತಾ, ನನ್ನ ವಾಯ್ಸ್ ಸರಿ ಕೇಳಿಸಲ್ಲ, ಬಟ್ ಈ ಏನು ಜಲಪಾತ ನೀವು ಈ ಫಾಲ್ಸ್ ಏನು ನೋಡ್ತಿದ್ದೀರಲ್ಲ, ಇದು 300 ಅಡಿ ಎತ್ತರದಲ್ಲಿದೆ ಅಂತೆ. ಅಂದರೆ 300 ಅಡಿ ಫೀಟ್ ಅಡಿ ಎತ್ತರದಲ್ಲಿದೆ. ಹಾಗೆ ಇದು ಎಳ್ಳಮಾವಾಸ್ಯೆ ದಿನ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ಸೇರ್ತಾರಂತೆ. ಯಾಕಂದರೆ ಇಲ್ಲಿ ಪಾಪ ಮಾಡಿದವರು ಪುಣ್ಯ ಮಾಡಿದವರು ಎಲ್ಲರೂ ಸ್ನಾನ ಮಾಡಿ ಎಳ್ಳಮಾವಾಸ್ಯೆ ದಿನ ಮಾತ್ರ ಅಂತೆ. ಸಣ್ಣದಾಗೇನೋ ಪೂಜೆ ಊಟ ಎಲ್ಲ ವ್ಯವಸ್ಥೆ ಎಲ್ಲ ಇದೆ ಅಂತೆ. ಹಾಗೆ ಈ ಬೆಳ್ಕಲ್ ತೀರ್ಥಕ್ಕೆ ಇನ್ನೊಂದು ಹೆಸರೇ ಗೋವಿಂದ ತೀರ್ಥ ಅಂತ. ಇವಾಗ ಸಖತ್ತಾಗಿ ಹೊಡಿತೈತೆ ಮಾತ್ರ, ಕ್ರೇಜಿಯಾಗೈತೆ. ಇವಾಗ ಗುರು ನೀರು ಸಿಕ್ಕಾಪಟ್ಟೆ ಹೊಡಿತೈತೆ, ಅವಾಗ ಅಷ್ಟೇನು ಇರಲಿಲ್ಲ. ಇವಾಗ
ನಮ್ಮ ಈ ಬೆಳಕಲ್ ತೀರ್ಥ, ಗೋವಿಂದ ತೀರ್ಥಕ್ಕೆ ತುಂಬಾ ಒಂದು ಟ್ರೆಕ್ಕಿಂಗ್ ಬರೋಕ್ಕೆ ಒಂದು ಸಹಾಯ ಮಾಡಿದ್ದೀವ್ರ. ಭಾರಿ ತುಂಬ ಉಪಕಾರ ಆಯ್ತು. ಯಾಕಂದ್ರೆ ನಾವು ಯಾವತ್ತೂ ಮರೆಯೋದಿಲ್ಲ. ಪ್ರಕೃತಿ ಜೊತೆ ಇಷ್ಟೊಂದು ಪ್ರೀತಿಯಿಂದ ಬಂದಿದ್ವಿ, ಅದೇ ಪ್ರೀತಿಯಿಂದ ಹೋಗ್ತಾ ಇದ್ವಿ. ಇನ್ನೊಮ್ಮೆ ಇದೇ ಥರ ಬರುವ ಬನ್ನಿ, ಒಳ್ಳೆ ರೀತಿಯಿಂದ ಬನ್ನಿ ಇನ್ನಷ್ಟು ಜನ. ಆದರೂ ಒಳ್ಳೆ ರೀತಿಯಿಂದ ಪ್ರೀತಿಯಿಂದ ಬಂದು ಪ್ರೀತಿಯಿಂದ ಹೋಗಿ ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡಿ ನೀರು ಹೆಂಗೆ ಹೊಡಿತೈತಂದ್ರೆ ಬುಲೆಟ್ಗಿಂತ ಸ್ಪೀಡಾಗಿ ಬರ್ತೈತೆ. ಹೆವಿ ಸ್ಪೀಡ್ ಐತೆ ಮಾತ್ರ, ಸಖತ್ತಾಗೈತೆ. ಅಲ್ಲಿ ಏನಾದರೂ ತಲೆಗೆಲ್ಲ ಇದ್ದರೆ ತಲೆ ಮುರಿದೇ ಹೋಗ್ಬಿಡ್ತದೆ ಅವಾಗ.
ಬೆಳಕಲ್ ತೀರ್ಥ ಬನ್ನಿ, ಗೋವಿಂದ ತೀರ್ಥ ಎಷ್ಟು ಪುಣ್ಯ ಇದೆ ಅಂದ್ರೆ ಕಾಶಿಗೆ ಹೋದಷ್ಟೇ ಪುಣ್ಯ ಇದೆ ಈ ತೀರ್ಥ ಸ್ನಾನ ಮಾಡಿದ್ರೆ. ಬನ್ನಿ, ಇನ್ನಷ್ಟು ಜನ ಬನ್ನಿ, ನೋಡಿ ಹೋಗಿ, ಒಳ್ಳೆ ಖುಷಿ ಪಡಿ. ಇವತ್ತಿಂದ ಇವತ್ತು ನಾವು ಹೊರಡ್ತಾ ಇದೀವಿ ಇಲ್ಲಿಂದ ಪ್ಲೇಸ್ ನೋಡ್ಕೊಂಡು. ಹೋಗುವ.